Hi friends, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಟಲ್ ತಮ್ಮನೇ ನೋಡಿರ್ತೀರಾ, ಇದು ನನ್ನ ಬರ್ಡೇ ವಿಡಿಯೋ, ಅಂದರೆ ಬರ್ಡೇ ಬ್ಲಾಗ್ ಆಗಿರುತ್ತೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಕ್ಷಮೆ ಇರಲಿ. ಸ್ವಲ್ಪ ಲೇಟಾಗೋಯ್ತು ವಿಡಿಯೋ ಎಡಿಟ್ ಮಾಡೋದು. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತೀನಿ ವಿಡಿಯೋ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಾ ಇದ್ದೀರೋ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ವಿಡಿಯೋ ಬಂದು ನಿಮ್ಗೆ ತಲುಪುತ್ತೆ. ಅದರಿಂದ ಫಸ್ಟ್ ನೀವೇ ನೋಡ್ಬೋದು. ಹಾಗೆ ನಾನು ಬರ್ಡೇಗೆ ಫ್ರೆಶ್ ಅಪ್ ಎಲ್ಲ ಆಗಿ, ಇದು ನನ್ನ ಅಕ್ಕಂದು ಔಟ್ಫಿಟ್ಟು, ಅವಳು ನನಗೆ ಕೊಟ್ಟಳು ಗಿಫ್ಟಾಗಿ ಅಂತ ಹೇಳಿ. ಹಾಗೆ ನಮ್ಮ ಅಕ್ಕ ಪೂಜೆ ಮಾಡಿದ್ಲು, ಅದನ್ನು ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ನಾನು ಕೂಡ ಕೈ ಮುಗ್ದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ನಮ್ಮ ಮನೆ ಹತ್ರ ಇರೋ ನಿಯರ್ ಬೈ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ನಡ್ಕೊಂಡು. ಯಶಿಕಾ ಕೂಡ ಸ್ಕೂಲ್ಗೆ ಹೋಗಿದ್ದು. ಹಾಗೆ ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಏನೇ ಕೂಡ ಮೇಕಪ್ ಮಾಡ್ಕೊಂಡಿಲ್ಲ, ಫೇರ್ ಆ್ಯಂಡ್ ಲವ್ಲಿ ಪೌಡರ್, ಒಂದು ಬಟ್ಟು ಕುಂಕುಮ ಇಟ್ಕೊಂಡಿದ್ದೀನಿ ಅಷ್ಟೇನೆ. ಹಾಗೇ ನನ್ನ ಬರ್ಡೇ ದಿನ ನಾನು ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಯಾಕಂದರೆ ನಮ್ಮ ಡ್ಯಾಡಿ ತೀರೋಗಿ 2 ಡೇಸ್ ಆಗಿರುತ್ತಲ್ವ, ಆ ಟೈಮಲ್ಲಿ ಅದೆಲ್ಲ ನೆನಪಿರುತ್ತೆ. ನಿನ್ನೆನೂ ಯಶಿಕನ ಬರ್ತಡೇ ಬ್ಲಾಗ್ ನೋಡಿರ್ತೀರ. ಅವಳ ಬರ್ಡೇ ಟೈಮಲ್ಲೇ ನಾನು ಕೂಡ ಕೇಕ್ನ ಕಟ್ ಮಾಡಿ ತಿಂತೀರಿ ಅಂತ ಹೇಳಿ ಯಶಿಕನ ಬರ್ಡೇನೇ ಸೆಲೆಬ್ರೇಷನ್ ಮಾಡಿಬಿಡ್ತೀರಿ. ನನ್ನ ಬರ್ತಡೇ ಏನು ಸೆಲೆಬ್ರೇಟ್ ಮಾಡ್ಕೊಳಕ್ಕೆ ಹೋಗಲ್ಲ. ಸಿಂಪಲಾಗಿ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸಿ ಪ್ರಸಾದ ತಿನ್ಕೊಂಡು ಸಮಾಧಾನದಿಂದ ಬಂದೆ. ಇಲ್ಲಿ ನಮ್ಮ ಮನೆ ಹತ್ರ ಪಂಚಮುಖಿ ಆಂಜನೇಯ ದೇವಸ್ಥಾನ ಇತ್ತು, ಅಲ್ಲಿ ಹೋಗಿ ನೋಡಿ ಅರ್ಚನೆ ಕೂಡ ಮಾಡಿದ್ರು. ಅವರು ಕೂಡ ವಿಶ್ ಮಾಡಿದ್ರು, ನನಗೆ ತುಂಬ ಖುಷಿ ಆಯಿತು. ನಾನು ನೋಡಿ ಶೇಖರ, ನಿಮ್ಮ ಬರ್ತಡೇನ ಇವತ್ತು, ನಿಮ್ಮದು ಹುಟ್ಟಿದ ಹಬ್ಬನ ಅಂತ ಕೇಳಿದ್ರು. ಹೌದು, ನಂದು ಹುಟ್ಟಿದಬ್ಬ ಅಂತ ಹೇಳಿದ್ಮೇಲೆ ಅರ್ಚನೆ ಮಾಡಿದ್ರು. ಅರ್ಚನೆ ಮಾಡಿ ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಸಮಾಧಾನವಾಗಿ ಒಂದು ಪಾಸಿಟಿವ್ ವೈಬ್ಸ್ ಇತ್ತು. ಹಾಗೆ ಸಮಾಧಾನವಾಗಿ ಕುತ್ಕೊಂಡು ಪ್ರಸಾದ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಹಾಗೆ ಮನೆಗೆ ತೊಗೊಂಡು ಬಂದೆ. ಹಾಗೆ ನಮ್ಮಮ್ಮನ ಆಶೀರ್ವಾದ ತಗೋತಾ ಇದ್ದೀನಿ. ನಮ್ಮಮ್ಮ ನೈಟಿ ಹಾಕ್ಕೊಂಡಿದ್ರು, ವೀಡಿಯೋ ಮಾಡ್ಕೋಬೇಡ ಅಂತ ಹೇಳಿದ್ರು. ಹಾಗೆ ಒಂದೇ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ತೊಗೊಂಡೆ ನಾನು. ಹಾಗೆ ನಮ್ಮಮ್ಮನ ಆಶೀರ್ವಾದ ಇದ್ದರೆ ಎಲ್ಲರದ್ದು ಆಶೀರ್ವಾದ ಇರೋ ಥರ ನನಗೆ. ಹಾಗೆ ನಮ್ಮ ಅಕ್ಕನೂ ಕೂಡ ಪೂಜೆ ಮಾಡಿ ಕುತ್ಕೊಂಡಿದ್ಲು. ಹಾಗೆ ಅವಳೇ ಗಿಫ್ಟ್ ಕೊಟ್ಟಿದ್ದು ಅಂತ ಹೇಳಿ ಹೇಳ್ತಾ ಇದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಟಾಪು. ಕಂಪ್ಲೀಟಾಗಿ ಇನ್ನೊಂದು ಸತಿ ಏನಾದರೂ ವೇರ್ ಮಾಡಿದಾಗ ತೋರಿಸ್ತೀನಿ, ತೋರ್ಸೋಕ್ಕಾಗಿಲ್ಲ. ಹಾಗೆ ಇವತ್ತು ನನ್ನ ಬರ್ಡೇ ಸ್ಪೆಷಲ್ಲು ನಾನ್ ವೆಜ್ ಮಾಡಿದರು ನಮ್ಮಮ್ಮ. ಯಾಕಂದರೆ ನನ್ನ ಯಶಿಕನ ಬರ್ತಡೇಲೂ ಬಿಸಿಬೇಳೆ ಬಾತು ಜಾಮೂನ್ ನೋಡಿದ್ರಲ್ವ, ಅವಳ ಬರ್ತಡೇಲೂ ಗುರುವಾರ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಎಲ್ಲರೂ ರಾಘವೇಂದ್ರ ಹಾಗೆ ಅಂತ ಹೇಳಿ ತಿನ್ನಲ್ಲ, ರಾಯರ ಭಕ್ತರು ಅಂತ ಹೇಳಿ. ಇವಾಗ ನಮ್ಮ ಮಮ್ಮಿ ಬಿರಿಯಾನಿ ಮತ್ತು ಕಬಾಬ್ ಮಾಡಿದರು. ಅದಕ್ಕೆ ಮುಂಚೆ ಪ್ರಸಾದ ತಿಂದ್ಬಿಡೋಣ ಅಂತ ಹೇಳಿ ಆಂಜನೇಯನ ಪ್ರಸಾದ ತಿಂತಾಯಿದ್ದೀನಿ. ತಿಂದ್ಬಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ಬಿರಿಯಾನಿ ತಿಂದಿದ್ದೀನಿ. ಹಾಗೆ ನೀವು ಅನ್ಕೋಬೋದು, ಏನಪ್ಪ ದೇವಸ್ಥಾನಕ್ಕೆ ಹೋಗಿ ಬಂದು ಇವಾಗ ತಾನೇ ಬಿರಿಯಾನಿ ಕಬಾಬ್ ತಿಂತಾಯಿದ್ದಾರೆ ಅಂತ ಹೇಳಿ. ಆ ಥರ ಏನೂ ಇಲ್ಲ, ನಾವು ತಿಂತೀರಿ, ಫ್ರೈಡೇ ಟೈಮ್ ತಿಂತೀರಿ. ಪೂಜೆ ಎಲ್ಲ ಮುಗಿಸಾದ್ಮೇಲೆ ಮಾಡಿದ್ರಿ ಬಿಸಿ ಬಿಸಿ. ಆಲ್ಮೋಸ್ಟ್ ಒಂದು 11:30 ಆಗೋಗ್ಬಿಟ್ಟಿತ್ತು. ಬಿಸಿ ಬಿಸಿ ಬಿರಿಯಾನಿ, ಮೊಸರು ಬಜ್ಜಿ ತುಂಬ ದಿವಸನೇ ಆಗ್ಬಿಟ್ಟಿತ್ತು. ನಮ್ಮ ಮಮ್ಮಿ ಮನೇಲಿ ತಿಂದು ನಾನು ಬಿರಿಯಾನಿನ ಎಷ್ಟು ಸಮಾಧಾನವಾಗಿ ತಿಂದೆ ಅಂತ ಹೇಳಿದ್ರೆ, ನಾನು ನಮ್ಮ ಮನೇಲಿರುವಾಗೂ ನನ್ನ ಹಸ್ಬೆಂಡ್ ಮನೇಲಿರುವಾಗೂ ಇಷ್ಟು ಟೈಮ್ ಕೊಟ್ಟು ನಾನು ಊಟಕ್ಕೆ ಅಂದರೆ ಊಟಕ್ಕೆ ಟೈಮ್ ಕೊಟ್ಟು ತಿನ್ನಲ್ಲ. ಯಾವಾಗ ಬೇಕೋ ಅವಾಗ ತಿಂದ್ಬಿಡ್ತೀನಿ ನಾನು. ಅಂದರೆ ಕುತ್ಕೊಂಡು ಸಮಾಧಾನವಾಗಿ ತಿನ್ನಲ್ಲ. ನಮ್ಮ ಮಮ್ಮಿ ಮನೆಗೆ ಬಂದರೆ ಆರಾಮಾಗಿ ಟಿವಿ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಫುಡ್ನ ತಿಂತಾಯಿದ್ದೆ. ಹಾಗೆ ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲ ಕುತ್ಕೊಂಡು ತಿಂತಾಯಿದ್ರು. ಹಾಗೆ ಒಂದು ಮೂವಿ ನೋಡ್ಕೊಂಡು ತಿಂತಾಯಿದ್ರಿ. ಹಾಗೆ ತುಂಬ ಚೆನ್ನಾಗಿತ್ತು ಬಿರಿಯಾನಿ ನಮ್ಮ ಮಮ್ಮಿ ಮಾಡಿದ್ದು. ಇವತ್ತಂತೂ ತುಂಬ ಸಖತ್ತಾಗಿ ಬಂದಿತ್ತು. ಯಾವ ಥರ ನಮ್ಮ ಮಮ್ಮಿ ಮಾಡೋ ಬಿರಿಯಾನಿ ನಾನು ತೋರಿಸ್ತೀನಿ ನಿಮಗೆ ಹೇಗೆ ಮಾಡ್ತಾಳೆ ಅಂತ ಹೇಳಿ. ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನಮ್ಮ ಮಮ್ಮಿ ಮಾಡೋ ಬಿರಿಯಾನಿನ. ನೆಕ್ಸ್ಟ್ ಟೈಮ್ ಪಕ್ಕ ನಿಮ್ಗೇನಾದರೂ ಬಿರಿಯಾನಿ ರೆಸಿಪಿ, ನಮ್ಮ ಮಮ್ಮಿ ಮಾಡೋ ಕೈ ರುಚಿ ರೆಸಿಪಿ ನಿಮ್ಗೇನಾದರೂ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ನಮ್ಮ ಅಕ್ಕನೂ ತಿಂತಾಯಿದ್ಲು ಮತ್ತು ನನ್ನ ತಂಗಿನೂ ಕೂಡ ತಿಂತಾಯಿದ್ಲು. ಇಲ್ಲಿ ಚೆನ್ನಾಗಿದೆ, ಸೂಪರಾಗಿದೆ ಅಂತ ಹೇಳಿ ಹೇಳ್ತಾಯಿದ್ರು. ಹಾಗೆ ಬಿರಿಯಾನಿ ಎಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ಒಂದು ಫಿಲಮ್ ನೋಡ್ಕೊಂಡು ಕುತ್ಕೊಂಡಿದ್ರಿ. ಆಮೇಲೆ ಹೋಗಿ ಮಲ್ಕೊಳ್ಳೋಣ ಅಂದರೆ ಟಯರ್ಡ್, ಇನ್ನೇನೆಲ್ಲ ಕೆಲಸ ಮುಗೀತು, ಇನ್ನೇನು ಮಾಡೋದು, ಎಲ್ಲೂ ಹೋಗ್ತಾಯಿಲ್ಲ ಅಂತ ಹೇಳಿ ನಮ್ಮ ಮಮ್ಮಿ ಜೊತೆ ಹೋಗಿ ಮಲಗಿದ್ದೆ. ಹಾಗೆ ಯಶಿಕಾ ಸ್ಕೂಲಿಂದ ಬಂದಳು. ಯಶಿಕಾ ಸ್ಕೂಲಿಂದ ಬಂದು ಎಷ್ಟು ಕ್ಯೂಟಾಗಿ ವಿಶ್ ಮಾಡ್ತಾಳೆ ನೋಡಿ. ಯಶಿಕನ್ ವಾಯ್ಸ್ ಕೊಡೋಣ ಅಂತ ಹೇಳಿದ್ರೆ ಆ ಸಾಂಗ್ ಪ್ಲೇ ಮಾಡಿಬಿಟ್ಟಿದ್ರು, ಕಾಪಿರೈಟ್ ಬರುತ್ತೆ ಅಂತ ಹೇಳಿ ಹಾಗೆ ಬಿಟ್ಟೆ. ಅವಳು ನನ್ನ ಕ್ಯೂಟಾಗಿ ಮುತ್ತು ಕೊಟ್ಟು ವಿಶ್ ಮಾಡಿದ್ಲು. ಅವಳು ಬೆಳಗ್ಗೆನೂ ವಿಶ್ ಮಾಡಿದ್ಲು. ಅವಳು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಹೇಳ್ಬಿಟ್ಟು ಹೋಗಿದ್ಲು. ಹಾಗೆ ಸ್ವಲ್ಪ ಹೊತ್ತು ಅವಳ ಜೊತೆನೂ ಮಾತಾಡ್ಕೊಂಡು ಅವಳು ಹೇಳ್ತಾ ಇದ್ಲು, ಎಷ್ಟು ಚೆನ್ನಾಗಿತ್ತು ಅವಳ ಮಾತೇ ನನಗೆ ಕೇಳೋಕ್ಕೆ ತುಂಬ ಖುಷಿ ನಾನು. ಆದರೆ ನೋಡಿದ್ರೆ ಸಾಂಗ್ ಪ್ಲೇ ಆಗಿಬಿಟ್ಟಿತ್ತು ಅಂತ ಹೇಳಿ ಹಾಗೆ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಹಾಗೆ ಯಶಿಕಂಗೆ ಡ್ರೆಸ್ ನೋಡೋಣ, ನಾನು ಡ್ರೆಸ್ಸೇ ಕೊಡಿಸಿರ್ಲಿಲ್ಲ ಅವಳಿಗೆ, ಅವಳ ಬರ್ಡೇಗಾಗಿ ನೋಡೋಣ ಅಂತ ಹೇಳಿ ಇನ್ನು ಮನೆ ಹತ್ರ ನಿಯರ್ ಬೈ ಶಾಪಿಗೆ ಬಂದ್ರಿ. ಯಾವುದೇ ರೀತಿ ಡ್ರೆಸ್ಸು ಯಶಿಕಂಗೆ ಸಿಕ್ಕಲಿಲ್ಲ ನನಗೆ. ಸರಿ ಯಾವಾಗಾರ ಝೂಡಿಯೋಗೆ ಹೋಗಿ ತಕ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಅದೇ ನೋಡಿ. ನೈಟ್ ಡಿನ್ನರ್ಗೆ ಕಬಾಬು ಮತ್ತು ಬಿರಿಯಾನಿ ಎಮ್ಮೆಯಾಗಿತ್ತು. ನಮ್ಮನೇಲಂತೂ ಕಬಾಬ್ ಮಾಡೋದು, ಸಾಂಬಾರು ಯಾವುದೇ ರೀತಿ ನಾವು ಮಾಡೋಕ್ಕೋಗಲ್ಲ, ರೇರು. ತುಂಬ ಸಕ್ಕತ್ತಾಗಿತ್ತು ಕಬಾಬು ಅಂತಲೇ ಹೇಳ್ಬೋದು. ನನ್ನ ಬರ್ಡೇ ಬ್ಲಾಗ್ ಪುಟಾಣಿ ಬ್ಲಾಗ್ ಆಗಿತ್ತು. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮಮ್ಮಿ ಮನೆ ಬ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನನ್ನ ಬರ್ಡೇಗೆ ಯಾರೆಲ್ಲ ವಿಶ್ ಮಾಡಿದ್ರು ಅವರಿಗೆ thank you so much. Thank you for watching. ಬರಲಾ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Lots of love, bye.